ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಅತ್ಯದ್ಭುತ ಕಲಾವಿದರಾದಂತಹ ರಿಷಬ್ ಶೆಟ್ಟಿಯವರು ನಿರ್ಮಿಸಿದ ಈ ಒಂದು ನೂತನ ಚಲನಚಿತ್ರ ಲಾಫಿಂಗ್ ಬುದ್ಧ, ಇದರ ಪ್ರೀಮಿಯರ್ ಶೋವನ್ನು ಇವತ್ತು ನಮ್ಮ ಬೆಂಗಳೂರು ನಗರ ಪೊಲೀಸರಿಗೆ ಅವರು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಮೂಲತಃ ಈ ಚಿತ್ರವೇ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಯ ಮತ್ತು ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಯವರ ಮೇಲೆ ಹೆಣೆದಿರ್ತಕ್ಕಂತಹ ಒಂದು ಕತೆ, ಅದ್ಭುತವಾದಂತಹ ಒಂದು ನಿರ್ದೇಶನ ಮತ್ತು ಉತ್ತಮವಾದ ಒಂದು ನಟನೆಯನ್ನು ಹೊಂದಿರತಕ್ಕಂಥದ್ದು. ಆದರೂ ಮುಖ್ಯವಾಗಿ ಪೊಲೀಸರ ದಿನನಿತ್ಯದ ಹೋರಾಟದ ಬಗ್ಗೆ, ಅವರ ನೋವು ನಲಿವುಗಳ ಬಗ್ಗೆ, ಜೊತೆಗೆ ಅವರು ತಮ್ಮ ಕರ್ತವ್ಯಗಳಲ್ಲಿ ಎದುರಿಸ್ತಕ್ಕಂತಹ ಬೇರೆ ಬೇರೆ ಸವಾಲುಗಳ ಬಗ್ಗೆ ಒಂದು ಉತ್ತಮವಾದಂಥ ಚಿತ್ರವನ್ನು ಹೆಣೆದಿದ್ದಾರೆ. ಒಳ್ಳೆಯ ನಟನೆ, ಹಾಸ್ಯಮಯವಾದಂಥ ಒಂದು ಕತೆ, ಜೊತೆಗೆ ಸ್ವಲ್ಪ ಮಟ್ಟಿಗೆ ಕುತೂಹಲ, ರೋಚಕತೆ, ಹಾಗೆ ಒಂದು ಸಸ್ಪೆನ್ಸನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ಮೂಲತಃ ಈ ಚಿತ್ರದಲ್ಲಿ ನೋಡೋದಾದರೆ ಪೊಲೀಸರ ಮೂರು ರೀತಿಯ ಹೋರಾಟಗಳನ್ನು ಅವರು ಇಲ್ಲಿ ಬಿಂಬಿಸಿದ್ದಾರೆ, ವಿಡಂಬನಾತ್ಮಕವಾಗಿ, ಹಾಸ್ಯಮಯವಾಗಿ. ಒಂದು, ಅವರ ಹೋರಾಟ ಸದಾಕಾಲ ಒಂದು ಸಮಾಜವಾದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ಪ್ರತಿನಿತ್ಯ ಮಾಡ್ತಕ್ಕಂಥ ಅವರ ಕೆಲಸ ಕಾರ್ಯಗಳು, ಕರ್ತವ್ಯ ಪ್ರಜ್ಞೆ, ಸಮಯ ಪ್ರಜ್ಞೆ ಮತ್ತು ಸಮಾಜದ ಒಂದು ವಾತಾವರಣವನ್ನು ನಿರ್ಮಿಸಲಿಕ್ಕೆ ಅವರು ಮಾಡ್ತಕ್ಕಂಥ ಒಂದು ಹೋರಾಟ. ಎರಡನೇದಾಗಿ ಅವರ ವೈಯಕ್ತಿಕ ಹೋರಾಟ, ನಾವೇನೋ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಕೆಲಸ ಮತ್ತು ಕುಟುಂಬದ ಒಂದು ಸಮತೋಲನವನ್ನು ಅವರು ಕಾಪಾಡಲಿಕ್ಕೆ ಅವರು ಮಾಡ್ತಕ್ಕಂತಹ ಒಂದು ಹೋರಾಟ. ಮೂರನೇದಾಗಿ ಅವರು ತಮ್ಮ ಆಂತರಿಕವಾಗಿ ಮಾಡ್ತಕ್ಕಂಥ ಒಂದು ಹೋರಾಟ, ಅಂದರೆ ತಮ್ಮ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ದಿನನಿತ್ಯ ಮಾಡ್ತಕ್ಕಂಥ ಒಂದು ಹೋರಾಟ. ಈ ಮೂರು ಹೋರಾಟಗಳನ್ನು ಅವರು ಒಂದು ರೀತಿಯಾಗಿ ವಿಡಂಬನಾತ್ಮಕವಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಬಹುಶಃ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇವತ್ತು ಈ ಚಿತ್ರವನ್ನು ನೋಡಿ ಆನಂದಿಸಿದ್ದಾರೆ ಅಂತ ಅಂದ್ಕೊಳ್ತೇನೆ. ಜೊತೆಗೆ ರಿಷಬ್ ಶೆಟ್ಟಿಯವರ ಈ ಒಂದು ಒಂದು ಏನು ಈ ಚಿತ್ರವನ್ನೇ ಪೊಲೀಸ್ ಇಲಾಖೆಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಒಂದು ಏನು ದೊಡ್ಡ ಮಾತನ್ನು ಹೇಳಿದ್ದಾರೆ, ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಚಿತ್ರ ಯಶಸ್ವಿಯಾಗಲಿ, ಶುಭವಾಗಲಿ ಅಂತೇಳಿ ಆಶಿಸ್ತೇನೆ. ಎಲ್ರಿಗೂ ಕೂಡ ಅಭಿನಂದನೆಗಳು. ಅದರಲ್ಲೂ ಮುಖ್ಯವಾಗಿ ರಿಷಬ್ ಶೆಟ್ಟಿಯವರ ಪತ್ನಿಯವರು ಪ್ರಥಮವಾಗಿ ಅವರ ಈ ಒಂದು ನಿರ್ಮಾಣದ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅವರಿಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸಿ ನಾನು ಇವತ್ತು ಈ ಚಿತ್ರವನ್ನು ವೀಕ್ಷಿಸಿ ನಮಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ ವಂದಿಸ್ತೇನೆ. ನಮಸ್ಕಾರ.
First cinema as a producer, so ಹಾಗಾಗಿ ನಮ್ಮ ಪಾರ್ಟ್ನರ್ ಫಸ್ಟ್ ಮಾತಾಡ್ತಾರೆ ಅಂತ.
ಇಲ್ಲ ಇಲ್ಲ, ನೀವೇ ಮಾತಾಡಿ. ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿರೋ ಥರ rishab shetty films ಯಾವಾಗಲೂ ಸಮಾಜಕ್ಕೆ ಒಂದು ಸಂದೇಶಗಳನ್ನು ಕೊಡೋಂಥ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾವು ಫಸ್ಟ್ rishab shetty films ಸರ್ಕಾರಿ ಮಾಡಿದಾಗ ಎಲ್ಲರೂ ಕೈ ಹಿಡ್ದಿರೋದ್ರಿಂದ ಇವತ್ತಿನ ತನಕ ಸಿನಿಮಾ ಮಾಡ್ಕೊಂಡು ಬರೋದಕ್ಕಾಯ್ತು. ಹಾಗೂ ರಿಷಬ್ ಯಾವಾಗಲೂ ಹೇಳ್ತಿರ್ತಾರೆ ಅವರು, ನಾವು ದುಡ್ದಿರೋ ದುಡ್ಡನ್ನ ಇಲ್ಲೇ ಹಾಕಬೇಕು, ಇಂಡಸ್ಟ್ರಿನ ಬೆಳೆಸ್ಬೇಕು ಅಂತ. ಸೊ ಇಲ್ಲಿ ದುಡ್ದಿರೋ ದುಡ್ಡನ್ನ ಹಾಕಿ ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿರೋದು. ಇವತ್ತು ಸಿನಿಮಾ ನೋಡಿರುವಂಥ ಎಲ್ಲರೂ ಸಿನಿಮಾನ ಇಷ್ಟಪಟ್ಟಿದ್ದಾರೆ. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೈಫಲ್ಲಿ ಆಗಂಥ ಕಷ್ಟ ಸುಖಗಳು, ಅವ್ರ ಲೈಫ್ ಹೇಗಿರುತ್ತೆ ಅನ್ನೋದನ್ನ ತುಂಬ ರಿಯಲಿಸ್ಟಿಕ್ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಎಲ್ಲರೂ ಪೊಲೀಸ್ ಫ್ಯಾಮಿಲೀಸ್ ಯಾರು ಇವತ್ತು ಸಿನಿಮಾ ನೋಡಿದ್ದಾರೆ, ಜನರಲ್ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. ದಯವಿಟ್ಟು ಯಾರು ಓ ಟಿ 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 ವಿಯಲ್ಲಿ ಬರುತ್ತೆ ಅಂತ ವೆಯ್ಟ್ ಮಾಡಿದೆ ಥಿಯೇಟರ್ಗೆ ಬಂದು ನೋಡಿ. ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸರ್ ಆಗಿದ್ದೀನಿ. ರಿಷಬ್ ಪ್ರೊಡ್ಯೂಸರ್ ಆದಾಗ ಸರ್ಕಾರಿನ ದೊಡ್ಡ ಹಿಟ್ ಮಾಡಿ ನಮಗೆ ಇನ್ನಿಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರಿ. ಇವತ್ತು ಅಷ್ಟೇ ಈ ಸಿನಿಮಾನ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ Entertainment ಸಿಗತ್ತೆ. ಈ ಸಿನಿಮಾ ಗೆದ್ರೆ ಇನ್ನೊಂದಿಷ್ಟು ತಂಡಗಳಿಗೆ ಸಪೋರ್ಟ್ ಮಾಡಿ ನಾವು ಬೆನ್ನೆಲುಬಾಗಿ ನಿಂತು ಇನ್ನೊಂದಿಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು. ಆ ಸಾಹಸ ಮಾಡೋದಕ್ಕೊಂದು ಧೈರ್ಯ ಬರುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಯಾವುದು?
ಏನು ಸರ್? ಇಲ್ಲ, ನಾನು ಅಲ್ಲೇ ಕೆಲಸ ಮಾಡೋದ್ರಿಂದ ಅಲ್ಲೇ ಮಾಡ್ತಾ ಇರ್ತೀವಿ, ಪಾತ್ರೆ ಕುಟ್ಟಲ್ಲ ಮನೇಲಿ.
Thank you ಎಲ್ರಿಗೂ. ಮೊದಲನೇದಾಗಿ ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾನ, ಈ ಕತೆ ನಾನು ಹೇಳಿದಾಗಲೇ ಭರತ್ರಾಜ್ ಹೇಳಿದ್ದೆ ನಾನು, ಆ, ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೀವನದ ಬಗ್ಗೆ ಆಗಿರುವಂಥ ಕತೆ ಆಗಿರೋದ್ರಿಂದ ಸೊ ಇದನ್ನು ಡಿಪಾರ್ಟ್ಮೆಂಟಿಗೆ ಡೆಡಿಕೇಟ್ ಮಾಡಬೇಕು ಅಂತ ನನ್ನ ರಿಕ್ವೆಸ್ಟ್ ಇತ್ತು. ಆ್ಯಂಡ್ ಅದೇ ಥರದಲ್ಲಿ ಅದನ್ನು ಮಾಡಿದರೆ ಕೂಡ ಅದೇ ಥರದಲ್ಲಿ ಸಿನಿಮಾ ರೌಂಡ್ ಆಫ್ ಆಗಿದೆ ಕೂಡ. ಸೊ ಹಾಗಾಗಿ normally cinema release before day ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಮಾಡ್ತಿದ್ವಿ, ಜೊತೆಗೆ ಫ್ಯಾನ್ಸ್ಗಳಿಗೆ ಒಂದು ಆ, ಸ- ಒಂದು ಪ್ರೀಮಿಯರ್ನ ಓಪನ್ ಮಾಡ್ತಾ ಇದ್ವಿ. ಸೊ ಈ ಸಲ ಆ, ಪೊಲೀಸರನ್ನ ಸೆಲೆಬ್ರಿಟಿಗಳು ಅನ್ನೋ ಥರದಲ್ಲಿ ಒಂದು ಟ್ರೀಟ್ ಮಾಡಿ ಸೊ ಅವರಿಗೆ ಫಸ್ಟ್ ಶೋವನ್ನು ತೋರಿಸಿದ್ದೀವಿ. ಅವರೆಲ್ಲರೂ ಇಷ್ಟಪಟ್ಟಿದ್ದಾರೆ. ಕಮಿಷನರ್ ಸರಿಂದ ಹಿಡಿದು ಪ್ರತಿಯೊಬ್ಬರು ಕಾನ್ಸ್ಟೇಬಲ್ಸ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು, ಎಲ್ಲರೂ ಅವರವರ ವೈಫ್ ಜೊತೆಗೆ ಅವ್ರ ಫ್ಯಾಮಿಲಿ ಜೊತೆಗೆ ಬಂದು ಸಿನಿಮಾ ನೋಡಿದ್ದಾರೆ. ಸೊ ಅವ್ರಿಗೆ ಇಷ್ಟ ಆದರೆ I think ಬೇರೆ ಎಲ್ರಿಗೂ ಇಷ್ಟ ಆಗತ್ತೆ ಅನ್ನೋ ಒಂದು ನಂಬಿಕೆ. ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಎಂಜಾಯ್ ಮಾಡಿದ್ರು ಸಿನಿಮಾನ. ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆ, ಭರತ್ ರಾಜ್ ನಮ್ಮ ಪ್ರೊಡಕ್ಷನಲ್ಲಿ ಎರಡನೇ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಮೊದಲು ಹೀರೋ ಅಂತ ಮಾಡಿದ್ರು. ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವರು ಆ, ಹಲವಾರು ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ಗೋವರ್ಧನ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಜೊತೆಗೆ ದಿಗಂತ್ ಅವರು ಸಿನಿಮಾಗೆ ಒಂದು ಅದ್ಭುತ ಮೆರುಗನ್ನು ತಂದು ಕೊಟ್ಟಿದ್ದಾರೆ. ವಿಷ್ಣು ವಿಜಯ್ ಅವರ Music ಆಗ್ಬೋದು, ಚಂದ್ರಶೇಖರ್ ಅವರ ಸಿನಿಮಾಟೋಗ್ರಫಿ ಆಗ್ಬೋದು, ಜೊತೆಗೆ teju belawdai ಅವರು, ಹಾಗೆ ಪ್ರತಿಯೊಬ್ಬ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಕೂಡ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ಲರೂ ಥಿಯೇಟರ್ ಬಂದು ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ಹಾಗೆ ನಾಳೆಗೆ ನಮ್ಮ ಜೊತೆಗೆ ಪೆಪೆ ಸಿನಿಮಾ ರಿಲೀಸ್ ಆಗ್ತಿದೆ, ಇನ್ನು ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಿದೆ. ಎಲ್ಲ ಸಿನಿಮಾಗಳು ನಿಮ್ಮ ಬೆಂಬಲ ಇರಲಿ. ಎಲ್ರಿಗೂ ಆಲ್ the best ಹೇಳ್ತಾ thank you so much.
ರೆಡಿನಾ? laughing Buddha, ನಗುವ ಬುದ್ಧ ಅಂದರೆ ಈ ನಗುವಿನ ಹಿಂದೆ ಒಂದು ಕಥೆನೇ ಇದೆ. ಎಷ್ಟೋ ಅದ್ಭುತವಾಗಿ ಈ ಕಥೆನ ಹಂತ ಹಂತವಾಗಿ ನಗುವುದರ ಮೂಲಕ ಮತ್ತು ಒಂದು ಕುಟುಂಬದಲ್ಲಾಗುವಂಥ ಒಂದು ಘಟನೆ ಹೇಗೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾನೆ ಆ ನಾಯಕ ಅನ್ನೋದರಲ್ಲಿ ಪ್ರಮೋದ್ ಶೆಟ್ಟಿಯವರು ಭಾಳ ಅತ್ಯಂತ ಅದ್ಭುತವಾಗಿ ಅಭಿನಯಿಸಿದ್ದಾರೆ. rishab shetty ಈ ಪ್ರೊಡಕ್ಷನಲ್ಲಿ ನನಗೆ ಆ ಹೀರೋಯಿನ್ ಅಂದರೆ teju belawdai ಅವರ ತಂದೆಯ ಪಾತ್ರವನ್ನು ಕೊಟ್ಟಿದ್ದಾರೆ. ಬಹುಶಃ ನನ್ನ ಐವತ್ತೆರಡು ವರ್ಷಗಳ ಈ ಸುದೀರ್ಘ ಪಯಣದಲ್ಲಿ ಅತ್ಯಂತ ವಿಭಿನ್ನವಾದ ಪಾತ್ರವನ್ನು ನಾನು ಮಾಡಿದ್ದೀನಿ ಅಂತ ನನ್ನ ಒಂದು ಮನದ ಅನಿಸಿಕೆ. ಈ ಚಿತ್ರವನ್ನು ನೋಡಿದೆ, ಬಹುಶಃ ನನ್ನ ಮೊದಲನೇ ನಿರ್ದೇಶಕರ ಯಾವುದೇ ಚಿತ್ರಗಳಾಗಲಿ ಅದು ಯಾವತ್ತೂ ಒಂದು ರೀತಿ ನಂಬರ್ ಒನ್ನೇ ಆಗಿರುತ್ತೆ. ಯಾಕೆ ಅಂದರೆ ನನ್ನ ಮೊದಲನೇ ಚಿತ್ರ ಕಾಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಯಿತು. ಗಿರೀಶ್ ಕಾರ್ನಾಡ್ರವರ ನಿರ್ದೇಶನ, ಅದು ಬಹಳ ಯಶಸ್ವಿಯಾಗಿ ನ್ಯಾಷನಲ್ ಅವಾರ್ಡ್ ಬಂತು. ಎರಡನೇದು ಹೀಗೆ ಕಂಟಿನ್ಯೂ ಆಯಿತು. ಆಮೇಲೆ ಹೊಸದಾಗಿ ಕನ್ನಡಕ್ಕೆ ಒಂದು ಚಿತ್ರವನ್ನು ಕೊಟ್ಟರು, ಪಲ್ಲವಿ ಅನುಪಲ್ಲವಿ. ಇವತ್ತು ಭಾರತದ ಒಂದು ದೊಡ್ಡ ಹೆಸರಾದಂಥ ಮಣಿರತ್ನಂ ಅವರ ಮೊದಲನೇ ಚಿತ್ರ, ಅದರಲ್ಲೂ ಪಾತ್ರ ಮಾಡಿದೆ. ಅದು ಭಾಳ ದೊಡ್ಡ ಯಶಸ್ವಿಯಾಗಿ ಮೂಡಿಬಂತು, ಅದಕ್ಕೂ ಒಳ್ಳೆ ಹೆಸರು ಬಂತು. ಈಗ ಭರತ್ ರಾಜ್ ಏನು ಈ rishab shetty laughing buddha ಮಾಡಿದ್ದಾರೆ, ಅದು ಅವರ ಎರಡನೇ ಚಿತ್ರ. ಆದರೆ ಮೊದಲನೇ ಚಿತ್ರ ಹೀರೋ, ಅದಕ್ಕಿಂತ ಈ ಚಿತ್ರವನ್ನು ಲಾಫಿಂಗ್ ಬುದ್ಧವನ್ನು ಬಹಳ ಅಚ್ಚುಕಟ್ಟಾಗಿ ಕನ್ನಡ ಪ್ರೇಕ್ಷಕರು ಮಾತ್ರ ಅಲ್ಲ, ಭಾರತೀಯ ಎಲ್ಲ ಪ್ರೇಕ್ಷಕರು ನೋಡುವಂತಹ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಅನುಕರಣೆ ಅನುಕಂಪವನ್ನು ಇಟ್ಟಂತ ಮಾಡಿದಂಥ ಚಿತ್ರ. ಕೊನೆಗೆ ಆ ನಿಧಿ ಏನಾಗುತ್ತೆ ಅಂದರೆ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಜಿಮ್ನಾಷಿಯಮನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ನಮ್ಮ ಎಲ್ಲರ ಕರ್ತವ್ಯ, ಎಲ್ಲ ಒಂದು ಪ್ರಜೆಗಳ ಕರ್ತವ್ಯ, ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ನಾವು ನಾವು ಸಾಮಾಜಿಕ ಪ್ರಜ್ಞೆಯಿಂದ ಹಣಗಳನ್ನ ದಾನ ಮಾಡೋಣ, ಜಿಮ್ನೇಷಿಯಂ ಕಟ್ಟೋಣ, ಹಾಸ್ಪಿಟಲ್ ಕಟ್ಟೋಣ. ಪೊಲೀಸರು ನಮಗೋಸ್ಕರ ದುಡಿತಾರೆ, ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಕುಟುಂಬ ಅನ್ನೋದಿರಲ್ಲ. ಆದ್ರಿಂದ ಅವರ ಕುಟುಂಬವನ್ನು ಬಿಟ್ಟು ಕಾವಲುಗಾರರಾಗಿ ನಮ್ಮ ಕುಟುಂಬವನ್ನು ಕಾಯುವಂಥ ಆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ದೊಡ್ಡ salute. Best of luck Laughing Buddha, best of luck Rishab Shetty, best of luck Pramod Shetty, best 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 of luck Bharat Raj, the director of Laughing Buddha. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ಸರ್ತಿ ಇವತ್ತು ಸಿನಿಮಾ ನೋಡಿದ್ದು. ಇಷ್ಟು ಚೆನ್ನಾಗಿ ಬಂದಿರತ್ತೆ. ಪ್ರಮೋಷನಲ್ಲೆಲ್ಲ ಮಾತಾಡೋವಾಗ ನಾನು ಶೂಟಿಂಗ್ ಟೈಮಲ್ಲಿ ಎಷ್ಟೆಷ್ಟು ನೋಡಿದ್ನೋ ಅದ್ರ ಮೇಲೆ, ಆ ಬೇಸಿಸ್ ಮೇಲೇ ನಾನು ತುಂಬ ಚೆನ್ನಾಗಿದೆ ಸಿನಿಮಾ, ಭರತ್ ತುಂಬ ಸೆನ್ಸಿಟಿವ್ ಡೈರೆಕ್ಟರು, ಪ್ರಮೋದ್ ತುಂಬ ಮುಗ್ಧವಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ಸಿನಿಮಾ ನೋಡಿದ್ಮೇಲೆ ಎಷ್ಟೋ ಕಡೆ ನಾನು ಮುಳುಗೋಗಿದ್ದೆ ಸಿನಿಮಾದಲ್ಲೇ. ಎಷ್ಟೊಂದು ಕಡೆ ಅಳು ಬಂತಿತ್ತು, ಸಹಜವಾಗಿ ನಗು ಬರ್ತಿತ್ತು. ದಿಗಂತ್ ಅವ್ರು ಮಾಡಿರೋ ಪಾತ್ರ ಆಗ್ಬೋದು, ದಿಗಂತ್ ಇಷ್ಟು ಇಷ್ಟು ವರ್ಸಟೈಲ್ ಆಗಿ ಮಾಡ್ಬೋದು ಅಂತ ಊಹೆನೂ ಮಾಡ್ಕೊಂಡಿರೋಕೆ ಸಾಧ್ಯ ಇಲ್ಲ. ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪ್ರಮೋದ್ ಬಗ್ಗೆ ನಂಗೆ ಗೊತ್ತಿಲ್ಲ, ಎಷ್ಟು ಹೇಳಿದ್ರು ಸಾಲಲ್ಲ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಭರತ್ ಅವ್ರಿಗೆ ನಮಗೆ ತೋಚೋದು ಒಂದು, ಅದನ್ನು ಬರೆಯೋದು ಒಂದು, ಮತ್ತು ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಬೇರೆನೇ ಬೇರೆನೇ ಒಂದು. ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ಬರೆದು ಅದನ್ನು ತೋರಿಸಿದ್ದಾರೆ ಸಿನಿಮಾ ಮೂಲಕ. ನಿಜವಾಗ್ಲೂ ಈ ಒಂದು ಸಿನಿಮಾ ಭಾಗಿಯಾಗಿರೋದಕ್ಕೆ ನಾನು ನಿಜವಾಗ್ಲೂ ನಾನು I am very grateful. ಮತ್ತು rishab shetty ಅವರು ಯಾವ ಯಾವುದೇ ಒಂದು ಸಿನಿಮಾ ಆಚೆ ಬರೋದಕ್ಕಿಂತ ಮುಂಚೆ ಅದನ್ನ ಅದರಲ್ಲಿ ಒಂದು ಹುರುಳಿದೆ ಅಥವಾ ಅದರಲ್ಲಿ ಏನೋ ಒಂದು ವೇಟ್ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳೋದೇ ಒಬ್ಬರು ಪ್ರೊಡ್ಯೂಸರ್ ಅಂತ ಅನ್ಸತ್ತೆ. ಇಂಥ ಒಂದು ಕಂಟೆಂಟ್ನ rishab shetty ಅವ್ರು ಪ್ರೊಡ್ಯೂಸ್ ಮಾಡಿರೋದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಮತ್ತು ಅವರೆಲ್ಲರೂ ಹೇಳ್ಕೊಂಡು ಬಂದಿರೋ ಹಾಗೆ ಪ್ರಮೋಷನ್ ಎಷ್ಟೇ ಮಾಡಿದ್ರು ಒಂದು ಸಿನಿಮಾ ಓಡೋದು ಫಸ್ಟ್ ವೀಕಲ್ಲಿ ಜನ ನೋಡಿ ಅದನ್ನು ಮೆಚ್ಕೊಂಡು ಅವ್ರ ಸ್ನೇಹಿತರಿಗೆ, ಅವ್ರ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ತಿಳಿಸಿದಾಗ ಅದೊಂದು ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಯಾಕಂದರೆ ಸಿನಿಮಾ ತುಂಬ, ನಾನು ಇದ್ದೀನಿ ಅಂತ ಹೇಳ್ತಿಲ್ಲ, ಸಿನಿಮಾ ತುಂಬ ಚೆನ್ನಾಗಿದೆ. ನಾನು ಈ ಎಷ್ಟೊಂದು ದಿನ ಆದಮೇಲೆ ಒಂದು ಸಿನಿಮಾನ ಇಷ್ಟು ಎಂಜಾಯ್ ಮಾಡಿ ನೋಡಿದ್ದೀನಿ ಅಂತ ಅನ್ಸುತ್ತೆ. ಎಲ್ಲೋ ನಗ್ತಾ ಇರ್ತೀವಿ, ಇನ್ನೆಲ್ಲೋ ಅಳ್ತಾ ಇರ್ತೀವಿ. ಒಂದೇ ಸೀನಲ್ಲಿ ನಗು ಬರ್ತಾ ಇರುತ್ತೆ, ಹಾಗೆ ಯಾವಾಗ ಎಮೋಷನ್ ಚೇಂಜ್ ಆಗಿ ಅದು ಅಳು ಬಂದಂಗೆ ಆಗತ್ತೆ ಗೊತ್ತೇ ಆಗಲ್ಲ. ಅದನ್ನ ಒಂದು ನಿಜವಾಗ್ಲೂ ಒಂದು ನದಿ ಮೇಲೆ ತೇಲ್ಕೊಂಡು ಹೋದಂಗೆ ಮಾಡ್ಬಿಟ್ಟಿದ್ದಾರೆ ಸಿನಿಮಾನ. ತುಂಬ ಖುಷಿ ಆಗ್ತದೆ ನೋಡಿ. Thank you. ಎಲ್ಲರೂ ಎಲ್ಲರೂ ಖಂಡಿತ ಬಂದು ಸಿನಿಮಾ ನೋಡಿ. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಇಲ್ಲದೆ ನಾವೆಲ್ಲ ಏನೂ ಅಲ್ಲ. ಸೊ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you.
ಹಾಯ್, ಎಲ್ಲರಿಗೂ ನಮಸ್ಕಾರ. ಲಾಫಿಂಗ್ ಬುದ್ಧ ಆ ಒಂದು ಹಾಡಿದೆ ಆ ಸಿನಿಮಾದಲ್ಲಿ, ಬೆಳಿಗ್ಗೆ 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 ಮನದಲ್ಲಿ ಮನಸ್ಸಿನಲ್ಲಿ ನಗೆ ನಿಮ್ಮ ಒಳಗೆ ಅಂತ ಅನ್ನೋ ಥರ. ಸೊ ಹಾಗೆ ನೀವು ಬೆಳಿಗ್ಗೆ ಬೆಳಿಗ್ಗೆ ನಾಳೆ ಲಾಫಿಂಗ್ ಬುದ್ಧ ಸಿನಿಮಾಗೆ ಬಂದ್ರೆ ಅದ್ಭುತವಾಗಿ ನಗಾಡ್ಕೊಂಡು ಖುಷಿಯಾಗಿ ಒಂದು ಅಂದ್ರೆ ಲೈಟ್ ಹಾರ್ಟೆಡ್ ಆಗಿ ಹೊರಗಡೆ ಬರಬಹುದಾದಂತಹ ಸಿನಿಮಾ ಲಾಫಿಂಗ್ ಬುದ್ಧ. ಅಂಡ್ ಪ್ರಮೋದ್ ಅಣ್ಣ ಫಸ್ಟ್ ಟೈಮ್ ಫುಲ್ ಫ್ಲೆಜ್ಡ್ ಒಂದು ಸೂಪರ್ ಡೂಪರ್ ಹೀರೋ ಆಗಿ ಕಂಟೆಂಟ್ ಸಿನಿಮಾ ನಿಮಗೆ ಗೊತ್ತಿರ್ಬೋದು. ಯಾಕಂದ್ರೆ ಯಾವಾಗಲೂ ಇದಕ್ಕಿಂತ ಮುಂಚೆ ಆ, ಪ್ರಮೋದ್ ಶೆಟ್ರನ್ನ ನಾವು ಒಂದ್ ಸ್ವಲ್ಪ ಸೀರಿಯಸ್ ವಿಲನಿಶ್ ರೋಲಲ್ಲಿ ನೋಡಿರೋದು ಜಾಸ್ತಿ. ಇವಾಗ ಈ ಸಲ ಜಾಸ್ತಿ ಕ್ಯೂಟ್ ಆಗಿ ಆ, ಎಲ್ಲೋ ಒಂದ್ ಕಡೆ ಮುದ್ ಮುದ್ದಾಗಿ ಪೆಟ್ ಪೆಟ್ಟಾಗಿ ಆ, ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಯಾವುದೇ ಒಂದು ವಿಷಯದಲ್ಲೇ ಆಗಿರ್ಬೋದು, ಇವಾಗ ಮೀಡಿಯಾ ಆಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು ಅಥವಾ ಲಾಯರ್ಸ್ ಆಗಿರಬಹುದು, ಎಲ್ಲರ ಆ, ಜೀವನದ ಒಳಗಡೆ ನೋಡೋದಕ್ಕೆ ಹೋದ್ರೆ ಬೇರೆನೇ ಟೈಪ್ ಆಫ್ ಚಾಲೆಂಜಸ್ ಇರುತ್ತೆ, ಅವ್ರದ್ದು ಅವ್ರದ್ದೇ ಆದಂಥ ವಿಚಾರಗಳಿರುತ್ತೆ, ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ ಹೊರಗಡೆ ನೋಡೋ ನೋಡೋರಿಗೆ. ಸೊ ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಯಾವೆಲ್ಲ ರೀತಿಯ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅವರ ಸಮಸ್ಯೆಗಳನ್ನ ಹ್ಯೂಮರಸ್ ಆಗಿ ಆ, ಹೇಳಿದ್ದಾರೆ ಭರತ್. ಸೊ ಒಂದು ಒಳ್ಳೆ ಅಮೇಝಿಂಗ್ ಪ್ರಯತ್ನ ಅಂತ ಅನ್- ಆ, ನನಗಂತೂ ಪರ್ಸ್ನಲಿ ಅನ್ಸುತ್ತೆ. ಆಮೇಲೆ ಹೊರಗಡೆ ಬರುವಾಗ ಒಂದು ಮುಖದಲ್ಲಿ ಒಂದು ಆ, ಏನ್ ಹೇಳ್ತಾರೆ, ಒಂದು ಮುಖದಲ್ಲಿ ಆ, ತೃಪ್ತಿ ಆ, ಸಿಗುವಂತ ಖುಷಿ ಜೊತೆ ನಾವು ಹೊರಗಡೆ ಬರ್ತೀವಿ. ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕೆಂದ್ರೆ ಈ ಟೈಮು ಇಂತಹ ಸಿನಿಮಾಗಳನ್ನ ನಾವು ಆದಷ್ಟು ಆ, ಗೆಲ್ಲಿಸಿದಷ್ಟು ಇಂತಹ ಸಿನಿಮಾಗಳು ಬರೋದಕ್ಕೆ ಆ, ಆ, ಇನ್ನೂ ಜಾಸ್ತಿ ನಾವು ಪ್ರಚೋದನೆ ಕೊಟ್ಟ ಹಾಗಾಗತ್ತೆ. ಮತ್ತೆ ಆ, ಇನ್ ಯಾವಾಗ್ಲೂ ನೋಡ್ತೀವಿ ಅಥವಾ ಯಾವಾಗ್ಲೂ ಓ ಟಿ ಟಿಲಿ ಬರುತ್ತೆ ಅವಾಗ ನೋಡ್ತೀವಿ ಅನ್ನೋ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ ನಾನು ಕೇಳ್ತೀನಿ. ಯಾಕಂದ್ರೆ ಲಾಫಿಂಗ್ ಬುದ್ಧ ನಿಮ್ಗೆಲ್ಲರಿಗೂ ತುಂಬಾ ಆ, ಖುಷಿ ಕೊಡುವಂಥ ಸಿನಿಮಾ. ದಯವಿಟ್ಟು ಈ ಈ ತಂಡಕ್ಕೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಮತ್ತೆ ಹೊರಗಡೆ ಬರ್ತಾ ಇರುವಂತಹ ಎಲ್ಲರ ಮುಖದಲ್ಲಿ ಕಾಣಿಸ್ತಾ ಇರುವಂಥ ನಗ್ ನಗುವಿಂದನೇ ಗೊತ್ತಾಗುತ್ತೆ that ಲಾಫಿಂಗ್ ಬುದ್ಧ ಎಂಥ ಸಿನಿಮಾ ಅಂತ ಹೇಳಿ. ಪ್ಲೀಸ್ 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 ಎಲ್ಲರೂ ಥಿಯೇಟ್ರಿಗೆ ಬಂದು ನಾಳೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫಸ್ಟ್ ಥಿಂಗ್ ಲಾಫಿಂಗ್ ಬುದ್ಧ ಸಿನಿಮಾಗೆ ಬರೋದು. Thank you very much.
ಉತ್ಪ್ರೇಕ್ಷೆ ಆಗತ್ತೆ. ಬಟ್ ನೀವುಗಳು ಸಿನಿಮಾ ನೋಡಿದಿರ, ನಿಮ್ಗೇನ್ ಅನ್ಸಿದೆ ಅನ್ನೋದನ್ನ ನೀವು ನಾಳೆ ಅದನ್ನ ರಾಜ್ಯದಾದ್ಯಂತ ಹೇಳಿದ್ರೆ, ಎಲ್ರಿಗೂ ತಿಳಿಸಿದ್ರೆ ತುಂಬಾ ಅದ್ಭುತ. ನಾವಿವತ್ತು ಪೊಲೀಸ್ ಅವ್ರನ್ನ ಸೆಲೆಬ್ರಿಟಿ ಅಂತ ಹೇಳಿ ಟ್ರೀಟ್ ಮಾಡೋಕ್ಕೋಸ್ಕರ ಅವರನ್ನ ಅವರಿಗೋಸ್ಕರ ಮಾಡಿದ ಸಿನಿಮಾ. ಸೊ ಈ ಸಿನಿಮಾದ ಸೆಲೆಬ್ರಿಟೀಸ್ ಅವರೇ. ಹಾಗಾಗಿ ಅವರಿಗೆ ಚಿತ್ರವನ್ನು ತೋರಿಸೋದ್ರ ಮೂಲಕ ನಮ್ಮ ಸಿನಿಮಾನ ಲಾಂಚ್ ಮಾಡಿದ್ದೀವಿ. ಅಂಡ್ ನಮ್ಮ ಸಿನಿಮಾದಲ್ಲಿರೋ ಹಾಗೇನೆ ಆತ್ಮೀಯ ಮಿಲನ ಪೊಲೀಸ್ ಅವರಿಗೆ. ಸೊ ಅವರು ಗಂಡ ಹೆಂಡತಿ ಬರಬೇಕು ಅಂತಾನೆ ಕಮಿಷನರ್ ಅವ್ರಿಗೆ ಕೇಳ್ಕೊಂಡಾಗ ಅವರು ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ಸ್ಟೇಷನ್ಗಳಿಗೂ ಇನ್ಫಾರ್ಮೇಶನ್ ಕಳಿಸಿ ಅಷ್ಟೂ ಜನ ಪೊಲೀಸರು ಇವತ್ತು ಬಂದಿದ್ರು. ಸೊ ಇನ್ನೂ ಹಲವಾರು ಲಕ್ಷಾಂತರ ಜನ ಪೊಲೀಸ್ ಫ್ಯಾಮಿಲಿ ಇದೆ. ಸೊ ಅವ್ರಿಗೆಲ್ಲ ಈ ಚಿತ್ರ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಈ ಚಿತ್ರದ ಕೊನೆಯಲ್ಲಿ ಕೊಟ್ಟಿರುವಂಥ ಉದ್ದೇಶವನ್ನ ಹೇಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದ ನಂತರ ಒಂದು ರೆವಲ್ಯೂಷನ್ ಆಯಿತು, ಸುಮಾರಷ್ಟು ಶಾಲೆಗಳನ್ನ ದತ್ತು ತಗೊಂಡ್ರು ಜನ. ಹಾಗೆ ಇದ್ರ ಕ್ಲೈಮ್ಯಾಕ್ಸ್ ಅಲ್ಲಿರುವಂಥ ಒಂದು ವಿಚಾರನೂ ಕೂಡ ಒಂದು ರೆವಲ್ಯೂಷನ್ ಆದ್ರೆ ಬಹಳ ಖುಷಿ ಆಗುತ್ತೆ. ಸೊ ಎಲ್ಲ ಸ್ಟೇಷನಲ್ಲೂ ಆ ಥರದ್ದು ಒಂದು ಸ್ಪೇಸ್ ಕ್ರಿಯೇಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ಇದನ್ನೆಲ್ಲ ಯಾರ್ಯಾರು ನಾಳೆ ನೋಡ್ತಾ ಇದ್ದೀರಾ ಹಾಗೂ ನಾಡಿದ್ದು ನೋಡ್ತೀರಾ, ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಯಾರ್ಯಾರು ನೋಡ್ತೀರಾ, ನಿಮ್ಗೆಲ್ರಿಗೂ ಈ ಸಿನಿಮಾ ಖಂಡಿತವಾಗ್ಲೂ ಖುಷಿ ಕೊಡುತ್ತೆ. ಫಸ್ಟ್ ಹಾಫಲ್ಲಿ ನಗೆಯ ಗಡಲು, ಸೆಕೆಂಡ್ ಹಾಫಲ್ಲಿ ಕ್ಯೂರಿಯಸ್ ಆಗಿ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುವಂಥ cinema. So Rishab Shetty films ಇಂದ ಬಂದಂಥ ಯಾವುದೇ ಸಿನಿಮಾನು ನಿಮಗೆ ಡಿಸಪಾಯಿಂಟ್ ಇವತ್ತವರೆಗೂ ಮಾಡಿಲ್ಲ. ಸೊ ಈ ಸಿನಿಮಾನು ಡಿಸಪಾಯಿಂಟ್ ಮಾಡಲ್ಲ. ಬನ್ನಿ, ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. Thank you, thank you so much.
Okay okay ಎಲ್ಲರಿಗೂ ನಮಸ್ಕಾರ. ಸೊ ಸಿನಿಮಾ ಟೈಟಲ್ ಇರೋ ಹಾಗೆ ಲಾಫಿಂಗ್ ಬುದ್ಧ. ನಮ್ಮ ಪ್ರಮೋದ್ ಶೆಟ್ರು ಯಾವಾಗ್ಲೂ ನಗ್ತಾ ಇದ್ರೆ ಅವರು ಲಾಫಿಂಗ್ ಬುದ್ಧನೇ. ಬಟ್ ಅವ್ರು ರೆಗ್ಯುಲರ್ ಆಗಿ ನಮ್ಮೆಲ್ಲರ ಜೊತೆ ಮಾತಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಲವ್ ಲೌಕಿಯಲ್ಲಿ ಸಿಕ್ಕಾಪಟ್ಟೆ ಲೌಡ್ ಆಗಿ ಒಂದು ಕಾಮಿಡಿ ಇರುತ್ತೆ ಅವರಲ್ಲಿ. ಬಟ್ ಅದನ್ನ ಕಟ್ ಮಾಡಿ ಈ ಸಿನಿಮಾದಲ್ಲಿ ಒಂದು ವೆರಿ ಸಟಲ್ ಕಾಮಿಡಿ ಅನ್ನೋದಕ್ಕಿಂತ ಒಂದು ಸಟಲ್ ಹ್ಯೂಮರ್ ಹ್ಯೂಮರಸ್ ಆಗಿ ಒಂದು ಇಡೀ ಕಥೆನ ತಗೊಂಡು ಹೋಗಿದ್ದಾರೆ. ಸೊ ಆ ಕೆಲಸ ಮಾಡಿರೋದು ಭರತ್ ರಾಜ್ ಅವರು ನನ್ನ ಪ್ರಕಾರ. ಸೊ ಭರತ್ ರಾಜ್ ಅವರ ಎರಡನೇ cinema. At the same time ಹೀರೋನ ಯಾವ ರೀತಿ ಡೆಲಿವರ್ ಮಾಡಿದ್ರು ಒಂದು ಸಿನಿಮಾನ, ಅದೇ ರೀತಿಯಲ್ಲಿ ಅದಕ್ಕಿಂತ ಆ, ಹತ್ತು ಪಟ್ಟು ಆ, ಜಾಸ್ತಿ ಶ್ರಮ ಹಾಕಿ ಲಾಫಿಂಗ್ ಬುದ್ಧ ಆ, ಮಾಡಿದ್ದಾರೆ. ಅದು ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಸೊ ಇಡೀ ಸಿನಿಮಾ ಒಂದು ನಿಮ್ಮನ್ನ ನಗಸ್ಕೊಂಡು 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 ಒಂದು ಸಟಲ್ ಆಗಿ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. A very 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 nice family entertainer Laughing Buddha. So miss ಮಾಡಬೇಡಿ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು. ಅಂಡ್ ಪ್ರತಿ ಸಲ ನಾನು ನೋಡಿದ ಹಾಗೆ ಆ, rishab shetty ಅವರು ಪ್ರೊಡ್ಯೂಸ್ ಮಾಡೋ ಸಿನಿಮಾಗಳಲ್ಲಿ ಒಂದಿಷ್ಟು ಹೊಸ ಪ್ರತಿಭೆಗಳ ಆ, ಅಲೆನೇ ಬರುತ್ತೆ. ಸೊ ಈ ಸಿನಿಮಾದಲ್ಲೂ ಕೂಡ ಆ, ಯಾವುದೇ ವಯಸ್ಸನ್ನ ಲೆಕ್ಕಕ್ಕೆ ಇಟ್ಕೊಳ್ಳದೆ ಒಂದಿಷ್ಟು ಹೊಸ ಪ್ರತಿಭೆಗಳು ಮತ್ತೆ ನಿಮಗೆ ಈ ವೇದಿ ಈ ಸಿನಿಮಾದಲ್ಲಿ ನೋಡೋದಕ್ಕೆ ಸಿಕ್ಕುತ್ತೆ. ಸೊ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಲಾಫಿಂಗ್ ಬುದ್ಧ ನೋಡಿ ಅಂಡ್ ಮಜಾ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಭರತ್ ರಾಜ್, ಈ ಲಾಫಿಂಗ್ ಬುದ್ಧ ಸಿನಿಮಾದ ನಿರ್ದೇಶಕ.
ಇವತ್ತು ಮೂ ಒರಾಯನ್ ಮಾಲಲ್ಲಿ ಮೂರು ಕಡೆ ಪ್ರೀಮಿಯರ್ ಆಗಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಪ್ರೀಮಿಯರ್ಗೆ. ದಯಾನಂದ್, ಶ್ರೀ ದಯಾನಂದ್ ಅವರು, ಪೊಲೀಸ್ ಕಮಿಷನರ್ ಅವರು, ಅವರು ಬಂದು ಸಿನಿಮಾ ನೋಡಿ, ಇಡೀ ಅವರ ಪೊಲೀಸ್ ಆ, ಅಧಿಕಾರಿಗಳೆಲ್ಲ ಸೇರಿ ಬಂದು ನಮ್ಮ ಸಿನಿಮಾನ ನೋಡಿದ್ದಾರೆ ಇವತ್ತು. ಅವರೆಲ್ಲ ತುಂಬ ಒಳ್ಳೆ ರೆಸ್ಪಾ ಅಭಿಪ್ರಾಯ ತಿಳಿಸಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಆಡಿಯನ್ಸ್ ಕಡೆಯಿಂದನೂ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಾಳೆಯಿಂದ ನಮ್ಮ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಎಲ್ಲರೂ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.